ಎಲ್ಲರಿಗೆ ನಮಸ್ಕಾರ. ಇವತ್ತಿನ ದಿನ ದೀಪಾವಳಿದ ಹಬ್ಬ ಭಾಳ ವಿಶಿಷ್ಟಾಗಿ ಇದೆ ಇದು. ಏನ, ಇದು ಲಕ್ಷ್ಮೀ ಪೂಜಾ ಮತ್ತು ಗಣಪತಿ ಪೂಜಾ ಮಾಡ್ತಾರೆ ಎಲ್ಲರೂ, ಎಲ್ಲ ಕಾಸ್ಟ್ನವ್ರು ಮಾಡ್ತಾರೆ. ಈ ದಿನ ಎಲ್ಲರೂ ದೂರ ದೂರ್ಲಿಂದ ಬಂದು ಎಲ್ಲರೂ ಕೂಡ್ತಾರೆ. ನಮ್ಮ ಕಡೆನೂ ಮಂದಿ ದೂರ ದೂರ್ಲಿಂದ ಬರ್ತಾರೆ. ನಮ್ಮದು ಎಲೆಕ್ಟ್ರಾನಿಕ್ಸ್ ಬಿಸ್ನೆಸ್ ಇದೆ. ಎಲ್ಲರೂ ಶುಭಾಶಯ ಕೊಡಕ್ಕೆ ಬರ್ತಾರೆ, ನಾವು ಹೋಗ್ತೀವಿ. ಎಲ್ಲರೂ ಕೂಡಿ ಹಬ್ಬ ಮಾಡ್ತೀವಿ. ಇಲ್ಲಿ ನಮ್ಮ ಹುಬ್ಬಳ್ಯಾಗ ದರೊಂದು ಅಂಗಡಿಯವ್ರು ಬಂದು, ಅವ್ರವ್ರ ಅಂಗಡಿಗೆ ಬಂದು, ಬೇರೆ ಬೇರೆ ಅಂಗಡಿಗೆ ಎಲ್ಲರ್ಗೆ ಬಂದು ವಿಸಿಟ್ ಮಾಡಿ ಎಲ್ಲರೂ ಪೂಜಾ ಅಟೆಂಡ್ ಮಾಡ್ತಾರೆ. ನಮ್ಮ ಕಾಂಪ್ಲೆಕ್ಸ್ನಾಗೂ 25-30 ಅಂಗಡಿ ಅದಾವೆ. ಎಲ್ಲರೂ ಕೂಡಿ ನಾವು ಪೂಜಾ ಮಾಡ್ತೀವಿ. ಇದು ವರ್ಷಕ್ಕೊಮ್ಮೆದ ಹಬ್ಬ ಇದು. ಎಲ್ಲರೂ ಹೊಸ ಅರ್ಬಿ, ಹೊಸ ಇದು, ಎಲ್ಲರದ ಖುಷಿಲಿಂದ ಎಲ್ಲರೂ ಹಬ್ಬ ಮಾಡ್ತಾರೆ. ಇದು ಭಾಳ ವರ್ಷಲಿಂದ ಬರಾಕತ್ತೈತ್ರಿ ಇದು. ಇದು ಮಂಥನ ಆಗಿದ್ದ ಏನ್ರಿ, ಶಂಕರ್ ಭಗವಾನ, ವಿಷ್ಣು ಭಗವಾನ, ಗಣಪತಿ ಭಗವಾನ ಅಲ್ಲೇ ಇದು ಮಾಡಿ, ನಮ್ಮ ಲಕ್ಷ್ಮೀ ಮಾತಾ ಏನ್ರಿ, ಲಕ್ಷ್ಮೀ ಮಾತಾ ಮತ್ತು ಗಣಪತಿದ ಪೂಜಾ ಮಾಡ್ತಾರೆ ರೀ ಈ ದಿನ. ಇನ್ನು ಅಮಾವಾಸ್ಯೆ ದಿನ ಒಂದು ಮಾಡ್ತಾರೆ ರೀ, ಆಮೇಲೆ ಪಾಡ್ವಾ ಒಂದು ದಿನ ಮಾಡ್ತಾರೆ. ಎಲ್ಲರೂ ಕೂಡ್ತಾರೆ, ಎಲ್ಲರೂ ಸ್ವೀಟ್ ತಿಂತಾರೆ, ಖಾರ ತಿಂತಾರೆ. ಎಲ್ಲರಿಗೆ ಈ ದೇಶದ ಮಂದಿಗೆ ಎಲ್ಲರಿಗೆ ಚಲೋ ಆಗಲಿ. ಈ ವರ್ಷಲಿಂದ ಎಲ್ಲರಿಗೆ ಇಲ್ಲಿ ನಮ್ಮ ದೇಶ ಶಾಂತಿ ಇರಲಿ, ಎಲ್ಲರೂ ಕೂಡಿ ಇರೋಣ. ನಾ ಇದ್ದ ಇಷ್ಟು ಹೇಳಿ ಧನ್ಯವಾದ ಮಾಡ್ತೀನಿ. ಎಲ್ಲರಿಗೆ ಚಲೋ ಆಗಲಿ ದೀಪಾವಳಿದ ಹಬ್ಬ ಅಂತ ಹೇಳಿ ನಂದು ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ. बोलो भारत माता की जय.